ಸ್ಪರ್ಧಾತ್ಮಕ ಪರೀಕ್ಷೆಗೆ ತಯಾರಿ ನಡೆಸುತ್ತಿರುವಂತಹ ಎಲ್ಲ ನನ್ನ ಸ್ಪರ್ಧಾರ್ಥಿಗಳಿಗೆ ಮತ್ತು ಹವ್ಯಾಸಿ ವಾಚಕರಿಗೆ ಮತ್ತು ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳಿಗೆ ನಮ್ಮ ಚಾನಲ್ ಯಾವುದ್ರಿ Achievers Adda YouTube channel ಮುಖಾಂತರ ಶುಭಾಶಯ ಕೋರುತ್ತಾ ಇವತ್ತಿನ ದಿನ ಈ ಸಮಾಸಗಳನ್ನ ಯಾವ ರೀತಿ ನೆನಪಿಟ್ಕೋಬೇಕು, how to remember, ಯಾವ ರೀತಿ ನೆನಪಿಟ್ಕೋಬೇಕು. ಓಕೆ, ಆ ಸಮಾಸಗಳನ್ನ ಓದ್ತೀರಿ, ಬೈಪಾಟ್ ಮಾಡ್ತೀರಿ, ಹೋಗಿ ಕ್ಲಾಸ್ನಾಗ ಕೂತಾಗ ನೆನಪಿರಲ್ಲ. ಹೆಂಗ್ ಮಾಡೋದು ಅವಾಗ? ಅದಕ್ಕಾಗಿ ಟ್ರಿಕ್ ಹೇಳಕತ್ತೀನಿ. ಒಟ್ಟಾರೆಯಾಗಿ ಎಂಟು ಸಮಾಸಗಳದಾವು. ಈ ಎಂಟು ಸಮಾಸಗಳನ್ನ ಹೆಂಗ್ ನೆನಪಿಟ್ಟುಕೊಳ್ಳೋದು? ಅದರಲ್ಲಿ ಅರ್ಥ ಪ್ರಾಧಾನ್ಯತೆ ಮುಖ್ಯ ಐತಿ. ಅದಕ್ಕೆ ಫಸ್ಟ್ ಏನಿದೆ, ಮೊದಲ ಐದು ಸಮಾಸಗಳದಾವು. ತತ್ಪುರುಷ ಸಮಾಸ, ಕರ್ಮಧಾರಯ ಸಮಾಸ, ದ್ವಿಗು ಸಮಾಸ, ಕ್ರಿಯಾ ಸಮಾಸ, ಗಮಕ ಸಮಾಸ. ಈ ಐದು ಪ್ರ ಸಮಾಸಗಳು ಸಮಾಸ ಪದದಲ್ಲಿ ಉತ್ತರ ಪದದ ಅರ್ಥ ಪ್ರಧಾನವಾಗಿರ್ತೈತಿ. ಈಗ ಸಮಾಸ ರಚನೆ ಆಯ್ತ್ರಿ. ಸಮಾಸ ಹೆಂಗ್ ರಚನೆ ಆಗೈತ್ರಿ? ಪೂರ್ವ ಪದ ಮತ್ತು ಉತ್ತರ ಪದ ಕೂಡುವಿಕೆ ಅಂತ ರಚನೆ ಆಗೈತಿ. ಈ ಪೂರ್ವ ಪದ ಮತ್ತು ಉತ್ತರ ಪದಕ್ಕೆ ಒಂದು ಕೂಡಿ ಸಮಾಸ ಪದ ರಚನೆ ಆದಾಗ ಆ ಸಮಾಸ ಪದದಲ್ಲಿ ಉತ್ತರ ಪದದ ಅರ್ಥ ಪ್ರಧಾನವಾಗಿರ್ತೈತಿ. ಯಾವ್ಯಾವ ನೋಡ್ರಿ, ಅದಕ್ಕೆ ಏನೈತಿ? ಸಮಾಸ ಪದದಲ್ಲಿ ಉತ್ತರ ಪದದ ಅರ್ಥ ಪ್ರಧಾನತೆಯುಳ್ಳ ಸಮಾಸ. ಈ ಉತ್ತರ ಪದದ ಅರ್ಥ ಪ್ರಧಾನತೆಯುಳ್ಳ ಸಮಾಸಗಳು ಐದು ಅದಾವು. ಆ ಐದು ಸಮಾಸಗಳನ್ನ ಹೆಂಗ್ ನೆನಪಿಟ್ಕೋಬೇಕ್ರಿ? ಆಯ್ತು, ಈಗ ಏನೋ ಓದ್ತೀವಿ, ಕುಂತು ಓದ್ತೀವಿ, ಬರ್ ತೆಗಿತೀವಿ, ನೆನಪುಳಿತಾವು. ಅಲ್ಲಿ ಕುಂತಾಗ ನೆನಪಿರಲ್ಲ. ಅದಕ್ಕ ಉತ್ತರ ಪದ ಅರ್ಥ ಪ್ರಧಾನತೆಯ ಸಮಾಸಗಳು ಯಾವುವು? ಯಾವ್ದ್ರಿ ನೋಡ್ರಿ. ತ ಕರ್ಮ, ತ ಕರ್ಮ, ದ್ವಿ ಕ್ರಿಯಾ ಗಮಕ. ಮುಗೀತು. ಇಷ್ಟು ನೆನಪಿಟ್ಕೊಂಡು ಮುಗಿದೋತು. ತ ಕರ್ಮ ದ್ವಿಕ್ರಿಯಾ ಗಮಕ ಯಾವ್ರಿ? ಉತ್ತರ ಪದಾರ್ಥ ಪ್ರಧಾನತೆಯುಳ್ಳ ಸಮಾಸಗಳು ನೋಡ್ರಿ. ತತ್ಪುರುಷ ಸಮಾಸ, ಕರ್ಮಧಾರಯ ಸಮಾಸ, ದ್ವಿಗು ಸಮಾಸ, ಕ್ರಿಯಾ ಸಮಾಸ, ಗಮಕ ಸಮಾಸ. ಯಾವ್ರಿವು? ಉತ್ತರ ಪದದ ಅರ್ಥ ಪ್ರಧಾನತೆಯ ಸಮಾಸಗಳು. ಈ ಉತ್ತರ ಪದದ ಅರ್ಥ ಪ್ರಧಾನತೆಯ ಸಮಾಸಗಳು ಐದವು. ತತ್ಪುರುಷ ಸಮಾಸ, ಕರ್ಮಧಾರಯ ಸಮಾಸ, ದ್ವಿಗು ಸಮಾಸ, ನೆಕ್ಸ್ಟ್ ರೀ ಯಾವ್ದಿನ ಒಂದು ಕ್ರಿಯಾ ಸಮಾಸ, ನೆಕ್ಸ್ಟ್ ಗಮಕ ಸಮಾಸ. ಈ ಐದು ಸಮಾಸಗಳು ಯಾವ್ರಿ? ಉತ್ತರ ಪದದ ಅರ್ಥ ಪ್ರಧಾನತೆಯುಳ್ಳ ಸಮಾಸಗಳು. ಈ ನಮ್ಮ ಚಾನಲ್ ಮುಖಾಂತರ ನಿಮಗೆ ವಿವಿಧ ರೀತಿಯಾದಂತಹ ಸಾಮಗ್ರಿಗಳನ್ನ ವಿವಿಧ ವಿಧಾನಗಳ ಮುಖಾಂತರ ನಿಮಗೆ ಅರ್ಥೈಸುವಿಕೆ ಮಾಡುವ ವಿಧಾನದ ಲಕ್ಷಣಗಳನ್ನು ಒಳಗೊಂಡಂತೆ ನಾವು ಕ್ಲಾಸ್ ಮಾಡ್ತಿದ್ದೀವಿ. ಹಂಗಾಗಿ ನಿಮಗೆ ಕರೆಕ್ಟ್ ಆಯಿತು ಅಂತಂದ್ರೆ ನೀವು ಸಬ್ಸ್ಕ್ರೈಬ್ ಆಗೋದ್ರ ಮುಖಾಂತರ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡೋದ್ರ ಮುಖಾಂತರ ನಮಗೆ ಸಹಕರಿಸ್ರಿ. ನಮ್ಮ ಈ ಪಯಣಕ್ಕೆ ಒಂದು ಮಾರ್ಗದರ್ಶಿ ನೀವು ಆಗ್ರಿ ಅಂತ ಹೇಳ್ತಾ ಎಲ್ಲರಿಗೂ ಈ ದಿನದ ಶುಭಾಶಯಗಳು. ನೋಡ್ರಿ, ಏನದವ್ರಿ, ಈಜಿ ಐತ್ರಿ ಇದ್ರಾಗ. ತ ಕರ್ಮ ದ್ವಿಕ್ರಿಯಾ ಗಮಕ ಸಮಾಸ ಮುಗಿದೋತು. ಏನಿರ್ಲಿ, ಐದು ಸಮಾಸಗಳು ಯಾವ್ರಿವು? ಉತ್ತರ ಪದಾರ್ಥ ಪ್ರಧಾನತೆಯ ಸಮಾಸಗಳು. ತ ಕರ್ಮ ದ್ವಿಕ್ರಿಯಾ ಗಮಕ.